ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಖಾಸಗಿ ಪತ್ರಿಕೆ ಕರಾವಳಿ ಮುಂಜಾವಿನ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಸಚಿವ ಮಂಕಾಳು ವೈದ್ಯ, ಇಡೀ ಜಿಲ್ಲೆ ಅಭಿವೃದ್ಧಿ ವಂಚಿತವಾಗಿದೆ ಎಂದರೆ ಅದಕ್ಕೆ ಕಾರಣ ಕರಾವಳಿ ಮುಂಜಾವು, ಸಚಿವ ಮಂಕಾಳು ವೈದ್ಯ ಆಕ್ರೋಶ. ಜಿಲ್ಲೆಯಲ್ಲಿ ಪತ್ರಿಕೆಗಳು ಮಾಧ್ಯಮಗಳನ್ನು ದೇವರೆಂದು ಭಾವಿಸಿ ಕೆಲಸ ಮಾಡುವವರಿದ್ದಾರೆ. ಆದರೆ ಈ ಕರಾವಳಿ ಮುಂಜಾವಿನಂತ ಪತ್ರಿಕೆಯವರು ಮಾತ್ರ ತಮ್ಮನ್ನೇ ಮಾರಿಕೊಂಡು ಬಿಟ್ಟಿದ್ದಾರೆ ಎಂದು ಸಚಿವ ಮಂಕಾಳು ವೈದ್ಯರು ಭಟ್ಕಳ ತಾಲೂಕಾ ಕೋಣಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹೌದು ವೀಕ್ಷಕರೇ, ಸಚಿವ ಮಂಕಾಳು ವೈದ್ಯರು ಕೋಣಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ತಮ್ಮ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಹಾಗೂ ಕ್ಷೇತ್ರದಲ್ಲಿ ಮನೆ ಮಾಡಿರುವ ಕುಂದುಕೊರತೆಯ ನಿವಾರಣೆಯ ಬಗ್ಗೆ ಮಾತನಾಡುವ ಸಂದರ್ಭದಲ್ಲಿ, ನನ್ನ ಜಿಲ್ಲೆಯಲ್ಲಿ ಅನೇಕ ಪತ್ರಿಕೆಗಳು ಮಾಧ್ಯಮದ ಪ್ರತಿನಿಧಿಗಳು ಪ್ರಾಮಾಣಿಕವಾಗಿ ತನ್ನ ಕೆಲಸವನ್ನು ಮಾಡಿಕೊಂಡು ಹೋಗುತ್ತಿದ್ದಾರೆ. ಆದರೆ ಈ ಕರಾವಳಿ ಮುಂಜಾವು ಪತ್ರಿಕೆಯವರು ಮಾತ್ರ ತಮ್ಮ ತನವನ್ನು ಮಾರಿಕೊಂಡು ಕೆಲಸ ಮಾಡುತ್ತಿದ್ದಾರೆ. ಇವರ ಈ ಕಾರ್ಯವೈಖರಿಯ ಕಾರಣ ನನ್ನ ಇಡೀ ಜಿಲ್ಲೆಯ ಅಭಿವೃದ್ಧಿಯೇ ಕುಂಠಿತವಾಗಿ ಪರಿಣಮಿಸಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗೆ ಇವರು ಮಾತನಾಡುತ್ತಾ, ನಾನು ಎಲ್ಲ ಪತ್ರಿಕೆಗಳಿಗೆ ಹೇಳುತ್ತಿಲ್ಲ, ಇದು ಕೇವಲ ಕರಾವಳಿ ಮುಂಜಾವು ಪತ್ರಿಕೆಯ ಬಗ್ಗೆ ಹೇಳುತ್ತಿರುವುದಾಗಿದೆ. ಕರಾವಳಿ ಮುಂಜಾವು ತಮ್ಮತನವನ್ನೇ ಮಾರಿಕೊಂಡು ಕರ್ತವ್ಯವನ್ನು ನಿರ್ವಹಿಸುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಎಲ್ಲರಿಗೂ ಮಾತಾಡೋದಿಲ್ಲ, ಒಳ್ಳೆಯವರಿದ್ದಾರೆ, ತುಂಬ ಒಳ್ಳೆಯವರಿದ್ದಾರೆ. ಪತ್ರಿಕೆನೇ ದೇವರು ಅಂತೇಳಿ ಮಾಡೋರಿದ್ದಾರೆ, ನಾಲ್ಕು ಜನಕ್ಕೆ ಹೆಲ್ಪ್ ಆಗೋಂಗೆ ಮಾಡೋರಿದ್ದಾರೆ. ಈ ಕರಾವಳಿ ಮುಂಜಾವು ಪತ್ರಿಕೆಯವರು ಇದ್ದಾರಲ್ಲ, ಅವ್ರು ಅಂಥವ್ರೇ, ಅವ್ರು ಮಾರ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಹೇಳಿದ್ದು, ಮತ್ತು ನೀವೆಲ್ಲ ಪತ್ರಕರ್ತರು ಮತ್ತೆ ಬೇಜಾರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಓಪನ್ ಆಗಿ ಹೇಳ್ತೇನೆ ನಾನು, ನನಗೇನು ಏನಿಲ್ಲ. ಯಾರ್ಯಾರು ಯಾರ್ಯಾರು ಪ್ಯಾಕೇಜ್ ಮಾಡ್ಕೊಂಡಾರೆ, ಯಾವ್ಯಾವ ಯಾವ್ಯಾವ ಕರಾವಳಿ ಮುಂಜಾವನವರು ಎಷ್ಟು ಪ್ಯಾಕೇಜ್ ಮಾಡ್ಕೊಂಡಿದ್ದಾರೆ, ಕರಾವಳಿ ಮುಂಜಾವನವರು ಎಷ್ಟು ಪರ್ಸೆಂಟೇಜ್ ಮಾತಾಡ್ತಾ ಇದ್ದಾರೆ, ಈ ಊರೇನಾದರೂ ಈ ಜಿಲ್ಲೆ ಅಭಿವೃದ್ಧಿ ಆಗಲಿಕ್ಕೆ ಆಗದೇ ಇರೋದಕ್ಕೆ ಕಾರಣ ಏನಾದರೂ ಇದ್ದರೆ ನಂಬರ್ ಒನ್ನಲ್ಲಿ ಇರೋರು ಕರಾವಳಿ ಮುಂಜಾವು, ಅವರಿಂದನೇ ಹಾಳಾಗ್ತಾ ಇರೋದು. ಅದಕ್ಕೆ ಕೆಲವು ರಾಜಕಾರಣಿಗಳು ಸೇರ್ಕೊಂಡ್ಬಿಡ್ತಾರೆ. ಪಾಪ ಏನು ಮಾಡ್ತಾರೆ, ನನ್ನಂಗೆ ಧೈರ್ಯವಾಗಿ ಹೇಳೋರು ಇರೋದಿಲ್ಲ. ಹಾಗೆ ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು, ಯಾವುದೇ ಸಮಸ್ಯೆ ಇದ್ದರೂ ನಿಮ್ಮ ಕಮ್ಯುನಿಟಿಗಿರ್ಬೋದು, ಕೆಲವು ಕಮ್ಯುನಿಟಿಗಿರ್ಬೋದು, ಅಥವಾ ಕೆ ವೈಯಕ್ತಿಕ ಇರ್ಬೋದು, ಅಥವಾ ಈ ಊರಿನ ಸಮಸ್ಯೆ ಇರ್ಬೋದು, ನಿಮ್ಮ ಜೊತೆ ನಾನು ಇದ್ದೀನಿ ಅಂತೇಳಿ ಹೇಳಿ ನನಗೆ ಸಹಾಯ ಸಹಕಾರ ಮಾಡಿದ್ದಕ್ಕೆ ಮತ್ತೆ ಮತ್ತೆ ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಕೋಣಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಗರಿಕರು, ಮುಖಂಡರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಹಾಗೂ ಕಾಂಗ್ರೆಸ್ ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು.
Karavali Samachara news bureau.